Hi friends, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ, ತುಂಬ ದಿನ ಆಯಿತು ವಿಡಿಯೋ ಮಾಡಿ. ಸ್ವಲ್ಪ ಮೊಬೈಲಲ್ಲಿ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಸ್ಟೋರೇಜ್ ಇರಲಿಲ್ಲ. ಅದೆಲ್ಲ ಡಿಲೀಟ್ ಮಾಡಿ ಸ್ವಲ್ಪ ರೆಡಿ ಮಾಡೋಷ್ಟರಲ್ಲಿ ಸ್ವಲ್ಪ ಟೈಮ್ ಆಯಿತು. ಹಾಗಾಗಿ ಇವತ್ತು ವಿಡಿಯೋ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಭಾನುವಾರ, ಸ್ವಲ್ಪ ಲೇಟಾಗಿ ಎದ್ದು ರಾತ್ರಿ ನಾನು ಕಾಬಲ್ ಕಡಲೆನ ನೆನೆಸಿದ್ದೆ. ತೊಂಡೆಕಾಯಿ ಇತ್ತಲ್ಲ, ತೊಂಡೆಕಾಯಿ ಪಲ್ಯ ಮಾಡೋಣ ಅಂತೇಳಿ. ಹಾಗೆ ಕಾಬಲ್ ಕಡಲೆ ಮತ್ತು ತೊಂಡೆಕಾಯಿ ಹಾಕಿ ಈ ಮದುವೆ ಮನೆಗಳಲ್ಲೆಲ್ಲ ಸೈಡ್ ಡಿಶ್ ಥರ ಮಾಡ್ತಾರಲ್ಲ, ಆ ಥರ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಕಾಬಲ್ ಕಡಲೆನ ಕುಕ್ಕರ್ಗೆ ಹಾಕ್ಬಿಟ್ಟು ಕೂಗಿಸ್ಕೊತೀನಿ. ಅಷ್ಟರಲ್ಲಿ ಅದು ಕೂಗುವಷ್ಟರಲ್ಲಿ ನಾನಿಲ್ಲಿ ತೊಂಡೆಕಾಯಿ ಕೂಡ ಕಟ್ ಮಾಡ್ಕೊತೀನಿ. ತೊಂಡೆಕಾಯಿನ ನಾವು ನಾಲ್ಕು ಭಾಗ ಬೇಕಾದರೂ ಮಾಡ್ಕೊಬೋದು, ಅಥವಾ ರೌಂಡ್ ರೌಂಡಕ್ಕೂ ಕೂಡ ಕಟ್ ಮಾಡ್ಕೊಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ. ನನ್ಗೆ ಅನ್ಸೋ ಪ್ರಕಾರ ರೌಂಡ್ ರೌಂಡ್ಗೆ ಕಟ್ ಮಾಡಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾವು ಒಂದು ನಾಲ್ಕು ಭಾಗ ಮಾಡ್ತೀವಲ್ಲ, ಆ ಥರ ಮಾಡೋದ್ಕಿಂತ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕಾಬಲ್ ಕಡಲೆನ ನಾವು ರಾತ್ರಿನೇ ನೆನೆಸ್ಬೇಕು, ಇಲ್ಲ ಬೆಳಗ್ಗೆ ಎದ್ದು ನೆನೆಸ್ತೀವಿ ಅದರಲ್ಲಿ ಅಂತಂದರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ, ಮತ್ತು ಅದು ಗಟ್ಟಿ ಅನ್ನಿಸ್ತಾ ಇರುತ್ತೆ. ರಾತ್ರಿನೇ ನೆನೆಸಿಟ್ರೆ ತುಂಬ ಸ್ಮೂತಾಗಿ ಆಗುತ್ತೆ. ಒಂದೇ ಒಂದು ವಿಸಲ್, ಒಂದು ಅಥವಾ ಎರಡು ವಿಸಲ್ನ ಕೂಗಿಸ್ಕೊಂಡ್ರೆ ಸಾಕು ರಾತ್ರಿನೇ ನೆನೆಸಿಟ್ಟಾಗ. ಇನ್ನು ಕೆಲವೊಂದು ಪದಾರ್ಥಗಳನ್ನ ರಾತ್ರಿ ಹೊತ್ತೇ ನೆನೆಸಿಟ್ಟಿದ್ರೆ ಚೆನ್ನಾಗಾಗಿರುತ್ತೆ. ಈ ಬಟಾಣಿ ಮತ್ತು ಕಡಲೆಕಾಳು ಸಾಂಬಾರು ಮಾಡಿದ್ರೂ ಕೂಡ ಅಷ್ಟೇ, ರಾತ್ರಿನೇ ನೆನೆಸಿ ಬೆಳಗ್ಗೆ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಅಲ್ಲಿದಲ್ಲೇ ಕೂಗಿಸಿ ತುಂಬ ಹೊತ್ತು ಕೂಗ್ಸಿದ್ರೆ ಅಷ್ಟೇನು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾನು ರಾತ್ರಿನೇ ಕೂಗ್ಸಿದ್ದೆ ಇದನ್ನು. ಇವಾಗ ಇದನ್ನು ಒಂದು ಕೂಗ್ ಕೂಗಿಸ್ಕೊಂಡಿದ್ದೀನಿ ನಾನು. ಇವಾಗ ಇದರಿಂದ ನಾನು ಒಂದು ಬೌಲ್ಗೆ ಹಾಕೊತಾ ಇದ್ದೀನಿ, ಅಂದರೆ ಒಂದು ಬೋಸಿಗೆ ಹಾಕೊತಾ ಇದ್ದೀನಿ. ಅದೇ ನೀರನ್ನ ನಾನು ಅಲ್ಲಿ ಪುನಃ ಕುಕ್ಕರ್ ಒಳಗಡೆಗೆ ಹಾಕ್ಬಿಟ್ಟು ನಾನು ಕಟ್ ಮಾಡ್ಕೊಂಡಿರುವಂತಹ ತೊಂಡೆಕಾಯಿನ ನೀ ಒಂದೇ ಒಂದು ವಿಸಲ್ನ ಕೂಗಿಸ್ಕೊತೀನಿ. ನಾನು ಕಾಬಲ್ ಕಡಲೆಗೂ ಕೂಡ ಸ್ವಲ್ಪ ಉಪ್ಪು ಹಾಕಿದೆ, ಇದಕ್ಕೂ ಕೂಡ ಸ್ವಲ್ಪ ಉಪ್ಪು ಹಾಕೊತೀನಿ. ಯಾಕಂದರೆ ಇದು ಕಾಬಲ್ ಕಡಲೆ ನೀರೇ ಆಗಿರೋದ್ರಿಂದ ಒಂದು ಸ್ವಲ್ಪ ಹಾಕಿದ್ರೆ ಸಾಕು, ಹಾಗಾಗಿ ಸ್ವಲ್ಪ ಹಾಕೊತೀನಿ. ತುಂಬ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೀವು ಕೂಡ. ನಾರ್ಮಲಾಗಿ ತೊಂಡೆಕಾಯಿ ಪಲ್ಯ ಮಾಡೋದ್ರಿಂದ ಈ ಥರ ಕಾಬಲ್ ಕಡಲೆನ ಹಾಕಿ ಮಾಡಿದ್ರೆ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೂ ಕೂಡ ತುಂಬ ಇಷ್ಟ ಆಯಿತು. ಈಗ ಇದು ಕೂಗುವಷ್ಟರಲ್ಲಿ ನಾನು ಒಂದು ಮಸಾಲೆ ಕೂಡ ರೆಡಿ ಮಾಡ್ಕೊತೀನಿ. ಮಸಾಲೆಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಇದನ್ನ ನೀಟಾಗಿ ಫ್ರೈ ಮಾಡ್ಕೊಬೇಕು, ಒಂದು ಅರ್ಧ ಭಾಗದಷ್ಟು ಫ್ರೈ ಮಾಡ್ಕೊಬೇಕು ಅಷ್ಟೇ.
ಇವಾಗ ಇದು ಅರ್ಧ ಆಗಿದೆ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಕೂಡ ಹಾಕೊತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಜೀರಿಗೆ ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆ ಕೂಡ ಹಾಕೊತಾ ಇದ್ದೀನಿ. ಈಗ ಇದು ಸಾಸಿವೆ ಸಿಟ ಚಿಟಪಟ ಅನ್ನೋ ಥರ ಹುರ್ಕೊಬೇಕು ನಾವು. ಇವಾಗ ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಮೆಂತ್ಯ ಕಾಳನ್ನ ಹಾಕ್ಕೊಂಡು ಇದನ್ನು ಹುರಿದು ಎತ್ತಿಟ್ಕೊಬೇಕು. ಇವಾಗ ನಾವು ಫಸ್ಟ್ ಅರ್ಧ ಹುರಿಬೇಕು ಅಂತ ಹೇಳಿದ್ನಲ್ಲ, ಈಗ ಪೂರ್ತಿ ಹುರ್ಕೊಬೇಕು. ನೋಡಿ ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ಇದನ್ನು ನಾನು ಎತ್ತಿಟ್ಕೊಂಡು ಇದ್ರ ಜೊತೆಗೆ ನಾನು ಮೆಣಸಿನ್ಕಾಯಿ ಕೂಡ ಹುರ್ಕೊತಾ ಇದ್ದೀನಿ. ನೀವು ಮೆಣಸಿನ್ಕಾಯಿ ಬೇಡ ಅಂತಂದರೆ ನೀವು ಹಸಿ ಹಸಿರು ಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಆದರೆ ಅದು ಅಷ್ಟು ಚೆನ್ನಾಗಿರಲ್ಲ ಇದಕ್ಕೆ. ಹಾಗಾಗಿ ನಾನಿಲ್ಲಿ ಮೆಣಸಿನ್ಕಾಯಿನೇ ಹುರಿದು ಹಾಕ್ಕೊತಾ ಇದ್ದೀನಿ. ಈಗ ಎರಡನ್ನೂ ಕೂಡ ಜಾರಿಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿಣದ ಪೌಡರ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದು ತುಂಬ ನುಣ್ಣಗಾಗುವಷ್ಟೇನು ಬೇಡ, ಸ್ವಲ್ಪ ತರಿ ತರಿಯಾಗಿದ್ದರೆ ಒಳ್ಳೆಯದು. ಅದ್ರ ಜೊತೆಗೆ ಈಗ ಒಂದು ಹೋಳು ತೆಂಗಿನಕಾಯಿ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನ ಪೂರ್ತಿ ರುಬ್ಬೋದು ಬೇಡ, ಈ ಥರ ತರಿ ತರಿಯಾಗಿ ರುಬ್ಬಿದ್ರೆ ತುಂಬ ಚೆನ್ನಾಗಿರುತ್ತೆ. ನೈಸ್ ಆಗುವಷ್ಟು ಬೇಡ, ಮತ್ತು ನೀರು ಕೂಡ ಬೇಡ. ಇವಾಗ ಪಲ್ಯ ಮಾಡೋದಕ್ಕೆ ಒಂದು ಬಾಣಲಿನ ಇಟ್ಟು ಎಣ್ಣೆ ಕೂಡ ಹಾಕ್ಕೊಂಡು ಅದಕ್ಕೆ ಸಾಸಿವೆನೂ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಕರಿಬೇವು, ಒಣಮೆಣ್ಸಿನ್ಕಾಯಿ, ಒಂದು ಈರುಳ್ಳಿ, ಜಾಸ್ತಿ ಏನು ಇಡ್ಸಲ್ಲ ಈರುಳ್ಳಿ, ಒಂದು ಸಣ್ಣ ಈರುಳ್ಳಿ ಹಾಕಿದ್ರೆ ಸಾಕು. ಈರುಳ್ಳಿ ಚೆನ್ನಾಗಿ ಕೆಂಪುಗೆ ಫ್ರೈ ಆಗಬೇಕು. ಇದು ಇವಾಗ ಫ್ರೈ ಆಗಿದೆ. ಫ್ರೈ ಆದಮೇಲೆ ನಾವು ಏನು ಮಸಾಲೆನ ರುಬ್ಕೊಂಡಿದ್ವಿ ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಈಗಲೇ ನೀರು ಹಾಕೋದು ಬೇಡ, ಯಾಕಂದರೆ ಇದು ತೆಂಗಿನಕಾಯಿ ಹುರಿಬೇಕಾದ್ರೆ ಒಂದು ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಬರೋ ತನಕ ಸ್ವಲ್ಪ ನಿಧಾನಕ್ಕೆ ಸಣ್ಣ ಉರಿಲೇ ಹುರ್ಕೊಳ್ಬೇಕು ಚೆನ್ನಾಗೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಈ ಮಸಾಲೆಗೆ ಮಾತ್ರ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ತೊಂಡೆಕಾಯಿಗೆ ಮತ್ತು ಕಾಬಲ್ ಕಡಲೆಗೆ ಆಲ್ರೆಡಿ ಉಪ್ಪಾಕಿ ಬೇಯಿಸಿರೋದ್ರಿಂದ ಇದಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಇವಾಗ ಎರಡನ್ನೂ ಹಾಕ್ಕೊತಾ ಇದ್ದೀನಿ. ಕಾಬಲ್ ಕಡಲೆ ಮತ್ತು ತೊಂಡೆಕಾಯಿ ಎರಡನ್ನೂ ಹಾಕ್ಕೊಂಡು ಇದನ್ನ ಒಂದು ನೀಟಾಗಿ ಮಿಕ್ಸಿಂಗ್ ಕೊಡಬೇಕು. ಇದು ಎಲ್ಲದಕ್ಕೂ ಪ್ರತಿಯೊಂದು ಕಾಳು ಮತ್ತು ತೊಂಡೆಕಾಯಿಗೂ ಆ ಪಲ್ಯ ಏನಿದೆ ನಾವು ರುಬ್ಬಾಕಿರುವಂಥದ್ದು ಅದು ನೀಟಾಗಿ ಮಿಕ್ಸ್ ಆಗೋ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಚಪಾತಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ನೀರು ಹಾಕ್ಕೊತೀನಿ. ನೀವು ರಸಮ್ಗೆ, ಬೇಳೆ ಸಾಂಬಾರಿಗೆ, ಸೈಡ್ ಡಿಸ್ಸಿಗೆ ಮಾಡೋದಾದರೆ ಇಷ್ಟೇ ಸಾಕು, ನಿಮಗೆ ನೀರೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ನಾನು ಇದ್ರ ಜೊತೆಗೆ ಚಪಾತಿ ಮಾಡ್ತಿರೋದ್ರಿಂದ ನಾನು ಏನು ಬೇಯಿಸಿಟ್ಕೊಂಡಿದ್ದೆ ಅದ್ರ ನೀರನ್ನೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈಗ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಒಂದು ಸಲ ಈ ಥರ ನೀವು ತೊಂಡೆಕಾಯಿ ಮತ್ತು ಕಾಬಲ್ ಕಡಲೆ ಪಲ್ಯನ ಟ್ರೈ ಮಾಡಿ. ಯಾರೆಲ್ಲ ಇದೇ ಥರ ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ ಅಥವಾ ಫ್ಯಾಮಿಲಿಯವ್ರಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ ಅಂತ ಹೇಳ್ತಾ ಇವಾಗ ಅದ್ರ ಜೊತೆಗೆ ಚಪಾತಿ ಕೂಡ ಲಟ್ಟಿಸ್ಕೊತಾ ಇದ್ದೀನಿ. ಆಲ್ರೆಡಿ ತುಂಬ ಲೇಟ್ ಆಗಿತ್ತು ಅಂತೇಳಿ ಎಲ್ಲರಿಗೂ ಚಪಾತಿ ಮಾಡಿಕೊಟ್ಟು ನಾನು ಕೂಡ ಚಪಾತಿ ಹಾಕೊಂಡು ತಿಂತಾಯಿದ್ದೆ. ಟೇಸ್ಟ್ ವೈಸ್ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ಮಧ್ಯಾಹ್ನಕ್ಕೆ ಕಲ್ಲಂಗಡಿ ಹಣ್ಣು ಕೂಡ ತೊಗೊಬಂದಿದ್ರು. ಈಗಂತೂ ಬೇಸಿಗೆ ಸ್ಟಾರ್ಟ್ ಆಗಿರೋದ್ರಿಂದ ತುಂಬಾ ಬಿಸಿಲು ಅಂತಲೇ ಹೇಳ್ಬೋದು. ಹಾಗಾಗಿ ಕಲ್ಲಂಗಡಿ ಹಣ್ಣು ಕೂಡ ಕಟ್ ಮಾಡ್ಕೊಂಡು ತಿಂತಾಯಿದ್ವಿ. ನನಗೆ ಶ್ರಾವಣಿಗೆ ತುಂಬಾ ಇಷ್ಟ ಕಲ್ಲಂಗಡಿ ಹಣ್ಣು. ರಾಗು ಒಂದೆರಡು ಪೀಸ್ ತಿಂತಾರೆ ಅಷ್ಟೇ. ನಾವು ಒಂದು ಕಲ್ಲಂಗಡಿ ಹಣ್ಣು ಒಂದೇ ದಿವಸಕ್ಕೆ ಖಾಲಿ ಮಾಡ್ತೀವಿ. ಅಂದರೆ ಇದು ತಿನ್ಬೋದು, ಇನ್ನು ದಪ್ಪದ ತಂದ್ರೂ ಕೂಡ ಅಷ್ಟೇ ನಮ್ಮ ಮನೇಲಿ ಒಂದು ದಿವಸಕ್ಕೇನೆ ಖಾಲಿ ಮಾಡಿಬಿಡ್ತಾಳೆ ಶ್ರಾವಣ್ಯ. ನಾನು ಗೊತ್ತಿಲ್ದಂಗೂ ಕೂಡ ಎತ್ಕೊಂಡು ತಿಂತಾ ಇರ್ತಾಳೆ ಅವಳು. ಹಾಗಾಗಿ ಇದನ್ನೆಲ್ಲ ಏನು ಫ್ರಿಜ್ಜಲ್ಲಿ ಇಡೋದು ಅಂತೇಳಿ ನಾನೇನು ಫ್ರಿಜ್ಜಲ್ಲಿ ಇಡಲ್ಲ, ತಿನ್ಕೊಳ್ಳಿ ಅಂತ. ನೋಡಿ ಈ ಥರ ಕಟ್ ಮಾಡೋದು ಇಲ್ಲ, ಹಂಗೆ ಸ್ಪೂನಲ್ಲಿ ಹಾಕೊಂಡು ಹಾಕೊಂಡು ತಿಂತಾ ಇರ್ತಾಳೆ ಅವಳು. ಏನು ಹೆಲ್ತ್ಗೆ ಒಳ್ಳೇದಲ್ವ ಈ ಬೇಸಿಗೆ ಟೈಮಲ್ಲಿ ಅಂತೇಳಿ ನಾನೇನು ಜಾಸ್ತಿ ಕಟ್ ಮಾಡೋದಕ್ಕೆ ಹೋಗೋದಿಲ್ಲ. ಇದೆಲ್ಲ ಆದಮೇಲೆ ನಾನು ಕೂಡ ಬ್ಯಾಗ್ ಸ್ಟಿಚ್ ಮಾಡೋದಿತ್ತು, ಬ್ಯಾಗ್ ಕೂಡ ಸ್ಟಿಚ್ ಮಾಡ್ತಾಯಿದ್ದೆ. ಒಂದು ಒಂದು ಸ್ವಲ್ಪ ಬ್ಯಾಗ್ ಆರ್ಡರ್ ಕೂಡ ಬಂದಿತ್ತು, ಮತ್ತು ಕೆಲವೊಬ್ಬರು ಬಟ್ಟೆ ಅವರೇ ಕೊಟ್ಟಿದ್ದರು, ಅದನ್ನು ಕೂಡ ಸ್ಟಿಚ್ ಮಾಡಿದ್ದೆ. ಈಗ ಹಿಡ್ದಿರೋದೆಲ್ಲ ನಂದು ಓನ್ ಬಟ್ಟೆ ಇದು, ಇದನ್ನೆಲ್ಲ ಸ್ಟಿಚ್ ಮಾಡಿದ್ದೆ, ಸೇಲ್ ಮಾಡಬೇಕಿತ್ತಲ್ಲ ಅದಕ್ಕಾಗಿ. ಬಟ್ಟೆ ಸ್ಟಿಚ್ ಮಾಡೋಕ್ಕೆ ಕುತ್ಕೊಂಡ್ಬಿಟ್ರೆ ಫುಲ್ಲು ಮನೆಯೆಲ್ಲ ಗಲೀಜಾಗ್ತಾ ಇರುತ್ತೆ. ಅದನ್ನು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಕೆಲಸ. ನನಗೆ ಒಂದೊಂದ್ಸಲ ಏನು ಅನಿಸುತ್ತೆ ಅಂದರೆ ಮನೆಯೆಲ್ಲ ಕ್ಲೀನಾಗಿರುತ್ತೆ, ತಿರುಗಿ ಯಾಕೆ ಮನೆ ಗಲೀಜು ಮಾಡಬೇಕು, ಬಟ್ಟೆ ಎಲ್ಲ ಕಟ್ ಮಾಡಿ ಸ್ಟಿಚ್ ಮಾಡಿ ಅಂತಲೂ ಅನಿಸೋದುಂಟು. ಇತ್ತೀಚೆಗಂತೂ ಸ್ವಲ್ಪ ಮಿಷಿನ್ ಮೇಲೆ ಕೂರೋದೇ ಕಡಿಮೆ ಆಗಿಬಿಟ್ಟಿದೆ, ಯಾಕಂತಲೇ ಗೊತ್ತಾಗ್ತಾ ಇಲ್ಲ. ನಾವು ಯಾವುದೇ ಕೆಲಸ ಮಾಡಿದ್ರೂ ಸ್ವಲ್ಪ ಶ್ರದ್ಧೆಯಿಂದ ಮಾಡಿದ್ರೆ ಎಲ್ಲದರಲ್ಲೂ ಕೂಡ ಸಕ್ಸಸ್ ಕಾಣ್ಬೋದು ಅಂತಲೇ ಅನ್ಕೊತೀನಿ ನಾನು. ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಬೇಕಾದ್ರೆ ಅನ್ಕೊತಾ ಇದ್ದೆ, ಮನೇಲಿ ಹೆಂಗಪ್ಪ ಬಟ್ಟೆ ಹೊಲಿಯೋದು, ಮತ್ತು ನಾನು ಯಾವತ್ತೂ ಸಿಂಗಲ್ ನೀಡ್ಲಲ್ಲಿ ಸ್ಟಿಚ್ ಮಾಡಿದ್ದೇ ಇಲ್ಲ ಗಾರ್ಮೆಂಟ್ಸಲ್ಲಿ ಇದ್ದಾಗ. ಸಿಂಗಲ್ ನೀಡ್ಲಲ್ಲಿ ಸ್ಟಿಚ್ ಮಾಡ್ಬೋದಾ ಅಂತೆಲ್ಲ ಏನೋ ಒಂಥರ ಅನ್ನಿಸ್ತಾ ಇತ್ತು. ನಾನು ಗಾರ್ಮೆಂಟ್ಸ್ ಬಿಟ್ಟ ಮೇಲೆ ಒಂದು ಆರು ತಿಂಗಳು ಏಳು ತಿಂಗಳು ಆದಮೇಲೆ ನಾನು ಈ ಮಿಷಿನ್ನ ತೊಗೊಂಡೆ. ಈ ಮಿಷಿನು ಸುಮಾರು ನಾನು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಕೊಟ್ಟಿದ್ದೀನಿ. ಅದ್ರ ದುಡ್ಡನ್ನ ತೆಗ್ದಿದ್ದೀನಿ ಅಂತಲೇ ಹೇಳ್ಬೋದು, ಎಕ್ಸ್ಟ್ರಾನೇ ತೆಗ್ದಿದ್ದೀನಿ. ನೋಡಿ, ನಾನು ಮನೆಯೆಲ್ಲ ಹುಡುಕ್ತಾ ಇದ್ದೀನಿ, ಒಂದು ಬ್ಯಾಗ್ ಕಾಣ್ತಾ ಇಲ್ಲ ಅಂತ. ಶ್ರಾವಣ್ಯ ಮೆತ್ತಗೆ ತಗೊಬಂದು ಚೇರಲ್ಲಿ ಔಸಿಟ್ಟಿದ್ದಾಳೆ. ಬಟ್ ನನ್ಗೆ ಹುಡುಕಿ ಹುಡುಕಿ ಸಾಕಾಯಿತು, ನೋಡೋಣ ಆಮೇಲೆ ಅಂತೇಳಿ ನೀಟಾಗೆಲ್ಲ ಕಸ ಗುಡಿಸ್ಕೊತಾ ಇದ್ದೆ. ಆಮೇಲೆ ಸಿಕ್ತು ಅದು. ಅವಳಿಗೆ ಯಾವಾಗಲೂ ಅಷ್ಟೇ, ನಾನು ಈ ಥರ ಬ್ಯಾಗು ಏನಾದರೂ ಪೌಚು ಏನಾದರೂ ಸ್ಟಿಚ್ ಮಾಡ್ತಾಯಿದ್ರೆ ನನಗೊಂದು ನನಗೊಂದು ಎಷ್ಟು ಸ್ಟಿಚ್ ಮಾಡಿಕೊಟ್ರು ಕೂಡ ನನಗೊಂದು ನನಗೊಂದು ಅನ್ನೋದಂತೂ ಬಿಡೋದೇ ಇಲ್ಲ ಅವಳು. ಹಾಗೆ ನಾನು ಕೆಲಸ ಮಾಡಿದ ತಕ್ಷಣ ಮಿಷಿನ್ನೆಲ್ಲ ನಾನು ಯಾವಾಗಲೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾವು ಮಿಷಿನ್ನ ಹೆಂಗೆ ನೋಡ್ಕೋತೀವಿ ಹಾಗೆ ಅಲ್ವಾ ನಮಗೂ ಅದು ಒಂಥರ ಲಕ್ಷ್ಮಿ ಇದ್ದಂಗೆ. ಈಗ ನಾವು ಚಿನ್ನ, ಅಕ್ಕಿ, ಅನ್ನ ಅದನ್ನೆಲ್ಲ ಲಕ್ಷ್ಮಿ ಅಂತ ಹೇಳ್ತೀವಿ, ಇಲ್ಲ ಅಂತಲ್ಲ. ಅದನ್ನ ನಾವು ಯಾವುದರಿಂದ ತಗೋತೀವೋ ಅದು ಕೂಡ ಲಕ್ಷ್ಮಿ ಅಲ್ವಾ. ಹಾಗಾಗಿ ನಾನು ನನ್ನ ಮಿಷಿನ್ನ ಯಾವತ್ತೂ ಲಕ್ಷ್ಮಿಗೆ ಹೋಲಿಸ್ತೀನಿ ಅಂತಲೇ ಹೇಳ್ಬೋದು. ನೋಡಿ, ಇವಾಗ ನನಗೆ ಆ ಬ್ಯಾಗ್ ಸಿಕ್ತು, ಹುಡುಕಿ ಹುಡುಕಿ ಸಾಕಾಗಿ. ಅದಕ್ಕೆ ಹೇಳ್ತಾಳೆ, ಅಮ್ಮ ನನಗೊಂದು ಕೊಡು ನನಗೊಂದು ಕೊಡು ಅಂತ. ಎಷ್ಟು ಅಂತ ಕೊಡೋದು, ಮನೇಲೇ ಹೊಲಿತೀವಿ ಅಂತ ಅಂದ್ಬಿಟ್ಟು ಹೊಲಿಯೋದ್ರಲ್ಲೆಲ್ಲ ಒಂದೊಂದು ಒಂದೊಂದು ಇಸ್ಕೊಳ್ಳೋದು. ಇಂಕ್ ಪೆನ್ನು ಇಂಕ್ ಪೆನ್ ಮಾಡಿಬಿಡೋದು ಅಥವಾ ಸ್ಕೆಚ್ ಪೆನ್ ಮಾಡಿಬಿಡೋದು, ಪೇಂಟ್ ಮಾಡಿಬಿಡೋದು, ಬಿಸಾಕೋದು. ಹಿಂಗೆ ಅಲ್ವಾ ಮನೇಲಿ ಯಾರಾದರೂ ಹೊಲಿಯೋರಿದ್ರೆ. ನನ್ನ ಮಗಳಿಗಂತೂ ನನ್ನ ಬಟ್ಟೆ ಹೊಲಿಯೋದ್ರಲ್ಲಿ ಅಮ್ಮ ಅಲ್ಲಿ ಚುಚ್ಚುತ್ತೆ ಇಲ್ಲಿ ಚುಚ್ಚುತ್ತೆ, ಎಷ್ಟೊಂದು ಮಕ್ಳಿಗೆ ಹೊಲ್ಕೊಟ್ಟಿರ್ತೀನಿ, ಅವರೆಲ್ಲ ಆರಾಮಾಗಿ ಹಾಕೊಂಡಿರ್ತಾರೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ನನ್ನ ಮಗಳಿಗೆ ಒಪ್ಸೋಕ್ಕಾಗೋದಿಲ್ಲ ಒಂದೊಂದ್ಸಲ. ಹಾಗೇನೆ ಮಧ್ಯಾಹ್ನ ಏನೂ ಅಡುಗೆ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸ್ಟಿಚಿಂಗಲ್ಲಿ ಬ್ಯುಸಿ ಆಗಿದ್ರಿಂದ. ಹಾಗಾಗಿ ರಾಘುನ ಏನಾದರೂ ಸ್ವಲ್ಪ ಮಾಡಿ ಅಂತ ಕೇಳಿದೆ, ಬಟ್ ಅವರು ಹೋಟ್ಲಿಂದನೇ ಆರ್ಡ್ರ್ ಮಾಡಿಬಿಟ್ಟಿದ್ರು. ಬಿರಿಯಾನಿ ಮತ್ತು chicken ಮಂಚೂರಿಯನು ಮತ್ತು chicken chops ಮೂರು ಕೂಡ ಆರ್ಡರ್ ಮಾಡಿದರು. ಏನು ಅಷ್ಟು ಚೆನ್ನಾಗಿರಲಿಲ್ಲ. ನಾವು ರೆಗ್ಯುಲರಾಗಿ ಹೋಗೋ ಹೋಟ್ಲಿಂದನೇ ಬುಕ್ ಮಾಡಿದರು, ಬಟ್ ಮನೆಗೆ ಕಳಿಸಿದ್ರಲ್ಲ ಅಷ್ಟೇನು ಚೆನ್ನಾಗಿರಲಿಲ್ಲ. ಅಲ್ಲಿ chicken ಮಂಚೂರಿಯನ್ ಒಂದೇ ಚೆನ್ನಾಗಿದ್ದಿದ್ದು, ಏನು ತಿಂದಂಗೂ ಕೂಡ ಆಗಲಿಲ್ಲ. ಹಾಗಾಗಿ ನಾನು ರಾತ್ರಿಗೆ ಮಾಡೋಣ ನಾನೇ ಮನೇಲಿ ಅಂದ್ಕೊಂಡು ಇವಾಗ ಮಧ್ಯಾಹ್ನದ ಊಟ ಕೂಡ ಮುಗಿಸ್ಕೊತಾ ಇದ್ದೀವಿ. ಇನ್ನು ಸಾಯಂಕಾಲ ಅವರು ಅಂಗಡಿಗೆ ಹೋಗಿದ್ದು ಬಂದಮೇಲೆ chicken ಕೂಡ ತಂದುಕೊಟ್ಟಿದ್ರು. ನಾನು ಕೂಡ ವಾಕಿಂಗಿಂದ ಬಂದಮೇಲೆ ಈಗ chicken ಮಾಡ್ತಾಯಿದ್ದೀನಿ ನಾನು. ಇಲ್ಲಿ ಒಂದು ಕಡಾಯಿ ಕೂಡ ಇಟ್ಕೊಂಡಿದ್ದೀನಿ. ಕಡಾಯಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಇವತ್ತು ಗ್ರೀನ್ ಮಸಾಲ ಹಾಕಿ chicken chops ಥರ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಇತ್ತು, ಮೆಂತ್ಯ ಸೊಪ್ಪನ್ನು ಕೂಡ ಹಾಕಿ ಮಾಡ್ತಾಯಿದ್ದೀನಿ. ಇವೆರಡು ಚೆನ್ನಾಗಿ ಫ್ರೈ ಆದಮೇಲೆ ನಾವೇನು ಚಿಕನ್ನ ತೊಳೆದು ಇಟ್ಕೊಂಡಿರ್ತೀವೋ ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಇಲ್ಲೇ ಸ್ವಲ್ಪ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ, ಮತ್ತು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಂಡು ಇದನ್ನು ಬೇಯಕ್ಕೆ ಇಟ್ಬಿಡ್ತೀನಿ. ಇವಾಗ ಇದು ಬೇಯುವಷ್ಟರಲ್ಲಿ ನಾನು ಒಂದು ಮಸಾಲೆ ಕೂಡ ರೆಡಿ ಮಾಡ್ಕೊತೀನಿ. ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಈ chicken gravy. ಒಮ್ಮೆ ನೀವು ಕೂಡ ಟ್ರೈ ಮಾಡಿ. ಇವಾಗ ಇದು ಬೇಯೋದಕ್ಕೆ ಇಟ್ಬಿಟ್ಟು ಪಕ್ಕದಲ್ಲಿ ಒಂದು ಪ್ಯಾನ್ ಇಟ್ಕೊತಾ ಇದ್ದೀನಿ. ಆ ಪ್ಯಾನ್ಗೂ ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕೋ ಹಾಕ್ಕೊತಾ ಇದ್ದೀನಿ. ಅದು ಹಾಕಿ ಆದಮೇಲೆ ಒಂದೆರಡು ಪೀಸ್ ಚಕ್ಕೆ, ಒಂದು ಏಲಕ್ಕಿ, ಸ್ವಲ್ಪ ಸೋಂಪುನ ಹಾಕ್ತಾಯಿದ್ದೀನಿ. ಸೋಂಪು ಕೂಡ ಚೆನ್ನಾಗಿರುತ್ತೆ. ಇಲ್ಲ ಜೀರಿಗೆ ಕೂಡ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಲವಂಗ, ಮೆಣಸು ಕೂಡ ಹಾಕ್ಕೊಂಡಿದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಧನಿಯನೂ ಕೂಡ ಹಾಕ್ಕೊಂಡಿದ್ದೀನಿ. ಅಥವಾ ನೀವು ಧನಿಯಾ ಪೌಡರ್ ಕೂಡ ಹಾಕೋಬೋದು. ಅಂದರೆ ಅದು ಸೀದೋಗ್ಬಿಡುತ್ತೆ ಧನಿಯಾ ಪೌಡರ್ ಹಾಕೋದ್ರಿಂದ, ಹಾಗಾಗಿ ಧನಿಯಾನೇ ಬೆಟರ್ ಅಂತೇಳಿ. ಇವಾಗ ಅದು ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ದಪ್ಪ ಎರಡು ಗೆಡ್ಡೆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಬೇಕು ನನಗೆ, ಹಾಗಾಗಿ ಚಪಾತಿ ಮಾಡೋದಾದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ. ಇಲ್ಲಿ ನಾನು ರೈಸ್ ಜೊತೆಗೆ ಮಾಡ್ತಾ ಇರೋದ್ರಿಂದ ಒಂದೆರಡು ಗೆಡ್ಡೆ ಈರುಳ್ಳಿನ ಹಾಕ್ಕೊಂಡು ಅದ್ರ ಜೊತೆಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಫ್ರೈ ಆಗ್ತಿದ್ದಂಗೆ ನಾವು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಇದಕ್ಕೆ ಒಂದು ಕಟ್ಟು ಪುದೀನ, ಅಂದರೆ ನಮ್ಮ ಕೈ ಒಂದು ಹಿಡಿಯಲ್ಲಿ ಪುದೀನ, ಒಂದು ಹಿಡಿ ಪಾಲಕ್ ಸೊಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಪಾಲಕ್ ಸೊಪ್ಪು ಹಾಕೋದ್ರಿಂದ ಸ್ವಲ್ಪ ಗ್ರೀನಿಶ್ ಚೆನ್ನಾಗಿ ಬರುತ್ತೆ. ಗ್ರೀನ್ ಮಸಾಲ ಮಾಡೋದ್ರಿಂದ ಆ ಗ್ರೀನ್ ಮಸಾಲಾಗೆ ಆಲ್ಮೋಸ್ಟ್ ಎಲ್ಲರೂ ಸ್ವಲ್ಪ ಪಾಲಕ್ನ ಯೂಸ್ ಮಾಡೇ ಮಾಡ್ತಾರೆ. ಹಾಗಾಗಿ ಇಲ್ಲಿ ನಾನು ಈಗ ಎರಡನ್ನೂ ಕೂಡ ಎಲ್ಲನೂ ಕೂಡ ಚೆನ್ನಾಗಿ ಬಾಡಿಸ್ಕೊಂಡಿದ್ದೀನಿ. ಇದು ಆರಿದ್ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ chicken ಕೂಡ ಬೇಯ್ತಾ ಇದೆ. ನಾನು ಸಣ್ಣ ಉರಿಲೇ ಕೂಡ ಬೇಯಿಸ್ಕೊತಾ ಇದ್ದೀನಿ, ಬೇಗ ಬೆಂದೋಗ್ಬಿಡುತ್ತೆ ಮಸಾಲೆ ಎಲ್ಲ ಆರುವಷ್ಟರಲ್ಲಿ ಅಂತೇಳಿ. ಇವಾಗ ಮಸಾಲೆ ಕೂಡ ಆರಿದೆ. ಇದಕ್ಕೆ ನಾನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ಅಂತೇಳಿ ರುಬ್ತಾ ಇದ್ದೀನಿ. ನೀವು ಮೊದಲೇ ಹೇಳ್ದಂಗೆ ನಾನಿಲ್ಲಿ ರೈಸ್ಗೆ ಮಾಡ್ತಿರೋದ್ರಿಂದ ಸ್ವಲ್ಪ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ನೀವು ಚಪಾತಿಗೆ ಆಗೋದಾದರೆ ಬೇಡ ಕಾಯಿ ತುರಿ, ಯಾಕಂದರೆ ಶ್ರಾವಣಿ ನಾನು ವಾಕಿಂಗಿಂದ ಬರೋಷ್ಟರಲ್ಲಿ ರೈಸ್ ಮಾಡಿ ಇಟ್ಬಿಟ್ಟಿದ್ಲು. ಹಾಗಾಗಿ ನಾನಿಲ್ಲಿ ರೈಸೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇವಾಗ ಅಷ್ಟರಲ್ಲಿ chicken ಕೂಡ ಬೆಂದಿದೆ, ಆಲ್ಮೋಸ್ಟ್ ಬೆಂದಿದೆ. ಇವಾಗ ನಾನು ರುಬ್ಬಿರುವಂಥ ಮಸಾಲೆನೂ ಕೂಡ ಹಾಕ್ಕೊತಾ ಇದ್ದೀನಿ. ನಾವೆಲ್ಲ ಹುರ್ದಿ ಮಾಡಿರೋದ್ರಿಂದ ಏನು ಹಸಿ ವಾಸನೆ ಅಷ್ಟು ಇರೋದಿಲ್ಲ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ಇಲ್ಲಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆದಮೇಲೆ ನಾನು ಜಾರು ತೊಳೆದ್ಬಿಟ್ಟು ಅದ್ರ ನೀರು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಅದಕ್ಕೆ ಬೇಕು ನೋಡಿ ಹಾಕ್ಕೊಳ್ಳಿ. ಗೀ ರೈಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕೊತಾ ಇದ್ದೀನಿ ಅಷ್ಟೇ. ಇವಾಗ ಇದು ಎಲ್ಲ ಆಗಿದೆ. ಇವಾಗ ಚೆನ್ನಾಗಿ ಸ್ವಲ್ಪ ಎಣ್ಣೆ ಬಿಡೋ ತನಕ ಸ್ವಲ್ಪ ಬೇಯಿಸ್ಕೊಳ್ಳೋಣ ಅಷ್ಟೇ. ಇವಾಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಗ್ರೀನ್ ಮಸಾಲ ಅಂದರೆ. ನಾವು ಹೋಟ್ಲಿಂದ ತರಿಸಿದ್ದು ಏನೇನೂ ಇಲ್ಲ ಇದ್ರ ಮುಂದೆ, ಅಷ್ಟು ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಶ್ರಾವಣಿಗೂ ಕೂಡ ತುಂಬಾ ಇಷ್ಟ ಆಯಿತು. ರಾಘು ಕೂಡ ಬರೋ ತನಕ ವೆಯ್ಟ್ ಮಾಡಿದ್ದೆ, ಅವ್ರಿಗೂ ಕೂಡ ಕೇಳಿದೆ ಹೇಗಿದೆ ಅಂತೇಳಿ, ಅವರು ಕೂಡ ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದ್ರು. ಅದ್ರ ಜೊತೆಗೆ ಈರುಳ್ಳಿ ಸೌತೆಕಾಯಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಊಟ ಕೂಡ ಮಾಡಬೇಕು. ನಾನು ಶ್ರಾವಣ್ಯ ಇಬ್ಬರೇ ಊಟ ಮಾಡೋದು ಇಷ್ಟೊತ್ತಲ್ಲಿ. ಹಾಗಾಗಿ ಶ್ರಾವಣ್ಯ ನಾನು ಇಬ್ಬರು ಕೂಡ ಊಟ ಮಾಡಿ ನಾಳೆ ಸೋಮವಾರ ಆಗಿರೋದ್ರಿಂದ ಸ್ವಲ್ಪ ಬೇಗ ಮಲ್ಕೊಬೇಕು, ಯಾಕಂದರೆ ನಾಳೆ ವಾರ ಮಾಡಬೇಕಲ್ಲ. ಹಾಗಾಗಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಈ ರೆಸಿಪಿನ ಯಾರಾದರೂ ಟ್ರೈ ಮಾಡಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ರೀತಿ ಬಂತು ಅಂತ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.